ರಾಜ್ಯಕ್ಕೆ ಇಂದು ಪ್ರಧಾನಿ ಮೋದಿ ಎಂಟ್ರಿ. ಕಲಬುರಗಿ, ಬೆಂಗಳೂರಿನ ಕಾರ್ಯಕ್ರಮಗಳಲ್ಲಿ ಭಾಗಿ. ಕೆಂಪೇಗೌಡ ವಿಮಾನ ನಿಲ್ದಾಣ ಮಾರ್ಗದಲ್ಲಿ ಸಂಚಾರ ಬದಲಾವಣೆ. ಮುಸ್ಲಿಂ ಮಹಿಳೆಯರ ಬಗ್ಗೆ ಕಲ್ಲಡ್ಕ ಹೇಳಿಕೆ ಕೇಸ್ ಜಾಮೀನು ಕೊಡಿಸಿದ್ದ ಕಾಂಗ್ರೆಸ್ ಪರ ವಕೀಲ ವಜಾ. ಕಾನೂನು ಘಟಕದ ಅಧ್ಯಕ್ಷ ಸ್ಥಾನದಿಂದ ಡಿ ಚಂದ್ರೇಗೌಡ ಉಚ್ಚಾಟನೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ದಿನಗಣನೆ. ಶ್ರೀರಾಮನ ವಿಗ್ರಹ ಕೂರಿಸುವ ಕಾರ್ಯ ಪೂರ್ಣ. ಗರ್ಭಗುಡಿಗೆ ವಿಶೇಷ ಪೊಲೀಸ್ ಬಿಗಿ ಭದ್ರತೆ. ದೋಣಿ ಮುಗುಚಿ ವಿದ್ಯಾರ್ಥಿಗಳು ಸೇರಿ 16 ಮಂದಿ ದುರ್ಮರಣ. ವಡೋದರಾದಲ್ಲಿ ದುರ್ಘಟನೆ, ಸಾವಿನ ಸಂಖ್ಯೆ ಏರಿಕೆ ಸಂಭವ. ಗುಜರಾತ್ ಸರ್ಕಾರದಿಂದ ಮೃತರ ಕುಟುಂಬಕ್ಕೆ 4 ಲಕ್ಷ ರೂಪಾಯಿ. 215ನೇ ಫಲಪುಷ್ಪ ಪ್ರದರ್ಶನಕ್ಕೆ ಸಿಎಂ ಅದ್ದೂರಿ ಚಾಲನೆ. ವಚನಕಾರರ ಕಾನ್ಸೆಪ್ಟ್ನಲ್ಲಿ ನಡೆಯುತ್ತೆ ಫ್ಲವರ್ ಶೋ. ಬಸವಣ್ಣನ ಅನುಭವ ಮಂಟಪಕ್ಕೆ ಬೆಂಗಳೂರು ಫಿದಾ.